Kalaburagi ಜೈಲಿನ ಅವ್ಯವಸ್ಥೆಯ ಬಗ್ಗೆ ತನಿಖೆ ಮಾಡಿಸ್ತೀನಿ ನಾನು, ಅದು ನಿಜ ಆಗಿದ್ದರೆ ತಪ್ಪಿತಸ್ಥರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ತೀನಿ. ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಘಟನೆ ಸಂಬಂಧ ಯಾರೇ ಇರಲಿ ಅವ್ರ ಬಳಿ ನಾನು ಮಾತಾಡ್ತೀನಿ, ಜೈಲರ್ ಮತ್ತು ಅಧಿಕಾರಿಗಳ ಮೇಲೆ ಕ್ರಮ ಆಗುತ್ತೆ, ವಿಚಾರಣೆ ಮಾಡಿ ಏನು ಕ್ರಮ ಆಗಬೇಕು ಅದು ಹಾಗೇ ಆಗ್ತೆ ಅಂತ ಹೇಳಿ ಪರಮೇಶ್ವರ್ ಅವರು ಮಾತಾಡಿದ್ದಾರೆ.
ನಾನು ಇಲ್ಲ DG ಪ್ರೆಸೆನ್ಸಿಗೆ ಮಾತಾಡ್ತೀನಿ. ಅದು ನಿಜವೇ ಆಗಿದ್ದರೆ ಯಾರೆಲ್ಲ ಸಂಬಂಧಪಟ್ಟವರು ಅಲ್ಲಿ ಏನು ಸೂಪರಿಂಟೆಂಡೆಂಟ್ ಇದ್ದಾರೆ ಮತ್ತು ಜೈಲರ್ಸ್ಗಳಿದ್ದಾರೆ, ಅವ್ರ ಮೇಲೆ ಕ್ರಮ ತಗೋಬೇಕಾಗತ್ತೆ. ನಾನು ಅದನ್ನು ವಿಚಾರ ಮಾಡಿ ತಕ್ಷಣ ಅದಕ್ಕೆ ಏನು ಕ್ರಮ ತಗೊಳ್ಬೇಕೋ ಅದನ್ನು ತಗೊಳ್ತೀವಿ. ನಾನು ಇಲ್ಲ DG ಪ್ರೆಸೆನ್ಸಿಗೆ ಮಾತಾಡ್ತೀನಿ. ಅದು.